ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು ಟಾಟಾ ಎಸಿಗಳದ್ದು ಫೋಟೋ ಕಳಿಸ್ಕೊಡಿದ್ರಲ್ಲ?
ಏನ್ ಸರ್?
ಟಾಟಾ AC.
Sir.
ಈ ಗಾಡಿಗಳು ಸೇಲ್ಗಿದಾವ?
ಹಲೋ.
ಹಲೋ.
ನಾಲ್ಕು ಗಾಡಿ ಹಾಕ್ತಿದ್ದೀನಿ.
ನಾಲ್ಕು ಗಾಡಿನ?
ಹೌದು ಸರ್, ನಾಲ್ಕು ಗಾಡಿ ಇದೆ ನಮ್ಮ ಹತ್ರ.
ಸೇಲ್ಗಿದೆಯಾ?
ಹೌದು ಸರ್, ನಾಲ್ಕು ಗಾಡಿ ಸೇಲ್ ಇದೆ ಸರ್.
ಮಾಡಲ್ ಎಷ್ಟು ಗಾಡಿಗಳಿದು?
ಸರ್, 13 ಎರಡಿದೆ, 14 ಒಂದಿದೆ, 17 ಇದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಅವು ಎಲ್ಲ ಗಾಡಿ ಎಲ್ಲ ಫ್ರೆಶ್ ಮಾಡ್ಕೊಡ್ತೀನಿ ಸರ್.
ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಅಂತ ಗಾಡಿಗಳು ಚೆನ್ನಾಗಿ ಓಡಿದೆ?
ಸರ್, ಓಡಿರೋದು 1,90,000, 80,000, 60,000.
ಹಾಂ ಹಾಂ ಟಾಟಾ HT ಗೋಲ್ಡ್ಗಳಿದೆ, ಟಾಟಾ HT?
ಹಾಂ. Sir, ಎಲ್ಲ ಗಾಡಿ ಹೆಚ್ಚಿದ್ದೀನಿ, ಗೋಲ್ಡ್ ಯಾವ್ದಿಲ್ಲ ಸರ್ ನಮ್ಮ ಹತ್ರ.
ಎಲ್ಲ ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
Sir, full condition, fresh record ಮಾಡ್ಕೊಡ್ತೀನಿ ಸರ್.
ಎಲ್ಲ ಗಾಡಿಗೂ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಸರ್?
ಎಲ್ಲ ಗಾಡಿಗೂ ಡಾಕ್ಯುಮೆಂಟ್ಸ್ ಫ್ರೆಶ್ ಬರ್ತದಾ?
ಎಲ್ಲ ಗಾಡಿ ಫ್ರೆಶ್ ಮಾಡ್ಕೊಡ್ತೀನಿ ಸರ್.
ಟೈರ್ಗಳು ಚೆನ್ನಾಗಿದಾವ?
ಸರ್?
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಗಾಡಿಗಳು?
ಹೌದು ಸರ್, ಸ್ಪೇರ್ ಎಲ್ಲ ಚೆನ್ನಾಗಿದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಆಗಿದೆ ಗಾಡಿಗಳು?
ಹೌದು ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಮಾಡ್ತಿದ್ದೀನಿ. ಹೊಸ ಪೈಂಟಿಂಗು, ಟಾರ್ಪಲ್ ಗೀರ್ಪಲ್ ಎಲ್ಲ ಹೊಸ ಆಗಿದೆ.
ಎಲ್ಲ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಗಾಡಿಗಳು?
ಸರ್?
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿಗಳದ್ದು?
ಹಾಂ ಸರ್, ಒಂದು ಎರಡು ಗಾಡಿಯಲ್ಲಿ ಸೀಲ್ಡಿಂಗ್ ಇರೋದು. ಎರಡು ಗಾಡಿಯಲ್ಲಿ ಫ್ರೆಶ್ ಕೆಲಸ ಮಾಡಿರೋದು.
ಎಷ್ಟು ಹೇಳ್ತೀರಾ ಗಾಡಿಗಳಿಗೆ ರೇಟು?
ಸರ್?
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗಳಿಗೆ?
ಹಲೋ.
ರೇಟ್ ಎಷ್ಟು ಹೇಳ್ತಾ ಇದ್ರಣ್ಣ ಗಾಡಿಗಳಿಗೆ?
ಸರ್, 13 ಬಂದು 2.5, 14 2.60, 17 ಇದೆ 3.5 ಸರ್.
ಹಾಂ ಹಾಂ ಎಲ್ಲ ಹೆಚ್ಚು ಕಮ್ಮಿ ಆಗುತ್ತಲ್ವಾ ಪ್ರೈಸು?
ಸರ್, ನಿಮ್ ಕಡೆ ಬಂದ್ರೆ ಏನೋ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಎಲ್ಲ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಲೋನ್ ಆಪ್ಷನ್ ಸಿಗುತ್ತೆ ಗಾಡಿಗಳಿಗೆ?
ಸರ್, ಲೋನ್ ಆಪ್ಷನ್ ಲೋಕಲ್ ಚಿಕ್ಕಬಳ್ಳಾಪುರಕ್ಕೂ ಲೋನ್ ಕೊಡ್ತೀವಿ ಅಷ್ಟೇ ನಾವು.
ಲೊಕೇಶನ್ ಶಿವಮೊಗ್ಗನ?
ಹಾಂ, ಚಿಕ್ಕಬಳ್ಳಾಪುರಕ್ಕೂ ಲೋನ್ ಕೊಡ್ತೀನಿ. ಚಿಂತಾಮಣಿ ಡಿಸ್ಟಿಕ್ ನಮ್ದು.
ಹಾಂ ಹಾಂ ಹಾಂ
ಚಿಕ್ಕಬಳ್ಳಾಪುರಕ್ಕೂ ಲೋನ್, ಚಿಕ್ಕಬಳ್ಳಾಪುರ, HK Kolar.
ಹಾಂ ಹಾಂ
ಒಂದು 50 ಕಿಲೋಮೀಟರ್ ಸರೌಂಡಿಂಗಲ್ಲಿ ಲೋನ್ ಕೊಡ್ತೀವಿ ನಾವು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿಗಳು ಕೊಡಿ.
ಆಗಲಿ sir.
Thank you.
Thanks sir.